ಊಟ ಅಥವಾ ಭೋಜನ ಯಾವ ದಿಕ್ಕಿಗೆ ಕುಳಿತು ಮಾಡಬೇಕು ಅನ್ನೋದು ನಾವಿಂದು ತಿಳಿಯೋಣ. ನಾವು ದಿನನಿತ್ಯ ತಪ್ಪದೆ ಮಾಡುವ ಕೆಲಸ ಊಟ. ಯಾಕಂದ್ರೆ ಎಲ್ಲರೂ ಮಾಡೋದು ಹೊಟ್ಟೆಗಾಗಿ, ಒಂದು ತುತ್ತಿಗಾಗಿ ಅಲ್ವೇ ಸ್ನೇಹಿತರೆ? ಹೌದು, ಅನ್ನದ ತುತ್ತುಗಳೇ ನಮ್ಮ ಶರೀರಕ್ಕೆ ಶಕ್ತಿಯನ್ನ ನೀಡಿ ಮನಸ್ಸಿಗೆ ಆನಂದವನ್ನ ಮುದವನ್ನ ನೀಡುತ್ತವೆ. ಹೀಗಾಗಿ ನಾವು ದಿನಾಲು ಎರಡು ಬಾರಿ ಭೋಜನವನ್ನ ಮಾಡಬೇಕೆಂದು ತೈತೆರಿಯ ಬ್ರಾಹ್ಮಣದಲ್ಲಿ ತಿಳಿಸಲಾಗಿದೆ. ಈ ಎರಡು ಭೋಜನಗಳ ಮಧ್ಯದಲ್ಲಿ ನಾವೇನಾದ್ರೂ ಆಹಾರ ತಗೊಳ್ಳಿಲ್ಲ ಅಂತ ಇಟ್ಕೊಳ್ಳಿ, ಅದು ಉಪವಾಸದ ಕಡೆಗೆ ಬರುತ್ತೆ, ಉಪವಾಸದ ಫಲ ಸಿಗುತ್ತದೆ ಅಂತ ಹೇಳಲಾಗಿದೆ. ಇನ್ನು ಭೋಜನ ಮಾಡುವಾಗ ಪ್ರತಿಯೊಬ್ರು ತಮಗೆ ಇಷ್ಟವಾದ ರೀತಿಯಲ್ಲಿ ಕುಳಿತು ಊಟ ಮಾಡ್ತಾರೆ. ಆದ್ರೆ ಪೂರ್ವ ದಿಕ್ಕಿಗೆ ಪೂರ್ವಾಭಿಮುಖವಾಗಿ ಕುಳಿತು ಭುಜಿಸತಕ್ಕದ್ದು ಎಂದು ಶಾಸ್ತ್ರಕಾರರು ಹೇಳಿದ್ದಾರೆ. ಅದರಲ್ಲಿ ಹಾಗೆ ಮಾಡಿದಲ್ಲಿ ಅದು ಆರೋಗ್ಯವನ್ನ, ಆಯುಷ್ಯನ್ನ ಹೆಚ್ಚಿಸುತ್ತದೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಉತ್ತರ ದಿಕ್ಕಿಗೆ ಕುಳಿತುಕೊಂಡು ಅಥವಾ ಉತ್ತರಾಭಿಮುಖವಾಗಿ ಕುಳಿತುಕೊಂಡು ಊಟ ಮಾಡಿದಲ್ಲಿ ಕೀರ್ತಿ ಪ್ರತಿಷ್ಠೆಗಳ ಜೊತೆಗೆ ಸಿರಿ ಸಂಪತ್ತುಗಳು ಕೂಡ ಒದಗಿ ಬರುತ್ತವೆ. ಆದ್ರೆ ಪಶ್ಚಿಮಕ್ಕೆ ದಕ್ಷಿಣಕ್ಕೆ ಅಭಿಮುಖವಾಗಿ ಕುಳಿತುಕೊಂಡು ಊಟ ಮಾಡಬಾರದೆಂದು ಪುರಾಣಗಳಲ್ಲಿ ಉಲ್ಲೇಖಿಸಿದ್ದಾರೆ ಹಿರಿಯರು. ಹೀಗಾಗಿ ನಾವು ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ಕುಳಿತುಕೊಂಡು ಭೋಜನವನ್ನ ಸೇವಿಸಬೇಕು. ದಕ್ಷಿಣಕ್ಕೆ ಮತ್ತು ಪಶ್ಚಿಮಕ್ಕೆ ಮುಖ ಮಾಡಿಕೊಂಡು ಊಟವನ್ನ ಮಾಡಬಾರದು ಎಂದು ಹೇಳಿದ್ದಾರೆ. ಹಾಗೆಯೇ ಎಲೆಗಳು ಅಥವಾ ಕಬ್ಬಿಣದ ಮಣೆಗಳ ಮೇಲೆ ಕುಳಿತುಕೊಂಡು ಭೋಜನವನ್ನ ಮಾಡಬಾರದು ಎಂದು ಹೇಳಿದ್ದಾರೆ. ಸಿರಿ ಸಂಪತ್ತು ನಮ್ಮದಾಗಬೇಕು, ಆರೋಗ್ಯ ನಮ್ಮದಾಗಿರಬೇಕು, ಅಂತೆಯೇ ಕೀರ್ತಿ ಪ್ರತಿಷ್ಠೆಗಳು ಬಂದೊದಗಬೇಕು ಅಂದ್ರೆ ಆಲದ ಎಲೆ, ಎಕ್ಕಿ ಎಲೆ, ಜಾಲಿ ಗಿಡದ ಎಲೆ ಹಾಗೂ ಅರಳಿ ಗಿಡದ ಎಲೆಗಳ ಮೇಲೆ ಭೋಜನವನ್ನ ಸ್ವೀಕರಿಸಬೇಕು ಅಂತ ಹೇಳಿದ್ದಾರೆ. ಇನ್ನು ಸನ್ಯಾಸಿಗಳು ಮಾತ್ರ ಕಮಲದ ಎಲೆ, ಪಾರಿಜಾತದ ಎಲೆಗಳಲ್ಲಿ ಭೋಜನ ಮಾಡುತ್ತಾರೆ. ಊಟಕ್ಕೆ ಮೊದಲು ನಾವು ತಪ್ಪದೆ ಕೆಲವು ನಿಯಮಗಳನ್ನ ಪಾಲಿಸಲೇಬೇಕು ಅಂತ ಹೇಳಿದ್ದಾರೆ ಹಿರಿಯರು. ಅದೇನಪ್ಪಾ ಅಂದ್ರೆ ಅನ್ನ ಪರಬ್ರಹ್ಮ ಸ್ವರೂಪ. ಹೀಗಾಗಿ ಅನ್ನ ಬ್ರಹ್ಮವನ್ನ ಪ್ರಾರ್ಥಿಸಿಕೊಂಡು ಅನ್ನಪೂರ್ಣೇಶ್ವರಿಯ ಸ್ಮರಣೆ ಮಾಡಿಕೊಂಡು ನಮಿಸಿ ನಾವು ಊಟವನ್ನ ಆರಂಭಿಸಬೇಕು. ಅಂತೆಯೇ ಊಟದ ಮೊದಲು ಹಾಗೂ ನಂತರ ಆಚಮನಗಳನ್ನ ತಪ್ಪದೆ ಆಚರಿಸಬೇಕು ಅಂತ ನಮ್ಮ ಹಿರಿಯರು, ನಮ್ಮ ಪುರಾಣಗಳು, ನಮ್ಮ ಶಾಸ್ತ್ರಜ್ಞಕಾರರು ಹೇಳಿದ್ದಾರೆ. ಅಂತೆಯೇ ನಾವು ಅವುಗಳನ್ನ ಪಾಲಿಸಿಕೊಂಡು ಹೋಗತಕ್ಕದ್ದು ನಮ್ಮ ಆರೋಗ್ಯವನ್ನ, ಆಯುಷ್ಯವನ್ನ ಕಾಪಾಡಿಕೊಳ್ಬೇಕು ಅಂದ್ರೆ ನಾವು ಈ ಸುಲಭವಾದ ಮತ್ತು ಸರಳವಾದ ನಿಯಮಗಳನ್ನ ನಾವು ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುನ್ನಡೆಯಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.